ನಮಸ್ಕಾರ ಸ್ನೇಹಿತರೆ, ಈ ಜಗತ್ತಿನ ಪ್ರತಿಯೊಂದು ಮೂಲೆಯೂ ನಮ್ಮ ಕಣ್ಣುಗಳಿಗೆ ತಿಳಿದಂತಿದೆ ಎಂದು ನಾವು ಭಾವಿಸುತ್ತೇವೆ. ಆದರೆ ಇಂದಿಗೂ ವಿಜ್ಞಾನಕ್ಕೂ ಉತ್ತರ ಸಿಗದ, ಜನರ ಮನಸ್ಸಿಗೆ ನಡುಕ ಹುಟ್ಟಿಸುವ ಕೆಲವು ಸ್ಥಳಗಳಿವೆ. ಅಲ್ಲಿ ಹೋಗುವವರು ಮರಳಿ ಬಾರದಂತಹ ಕಾಡುಗಳು, ಮಾಯವಾಗಿ ಹೋದ ನದಿಗಳು, ಆಕಾಶದಲ್ಲಿ ತೇಲುವ ಬೆಳಕುಗಳು, ಹಾಗೆಯೇ ಭೂಮಿಯೊಳಗೆ ಉರಿಯುತ್ತಿರುವ ನರಕದ ಬಾಗಿಲುಗಳೂ ಇವೆ. ಇವತ್ತು ನಾವು ಪ್ರಪಂಚದ 5 ಅಚ್ಚರಿಯ ರಹಸ್ಯ ಸ್ಥಳಗಳನ್ನು ನೋಡೋಣ. ಅಲ್ಲಿ ಯಾವ ಶಕ್ತಿಗಳು ಕೆಲಸ ಮಾಡುತ್ತಿವೆ ಎನ್ನುವುದನ್ನು ಇಂದಿಗೂ ಯಾರಿಗೂ ತಿಳಿದಿಲ್ಲ.
Nazca Lines, ಪೆರು ದೇಶದ ಮರುಭೂಮಿಯ ಆಕಾಶ ಚಿತ್ರಗಳು. ದಕ್ಷಿಣ ಅಮೆರಿಕದ ಪೆರು ದೇಶದ ಮರುಭೂಮಿಯಲ್ಲಿ ಹರಡಿರುವ ರಹಸ್ಯ ಚಿತ್ರಗಳೇ ಈ ನಾಜ್ಕಾ ಲೈನ್ಸ್.
ಸ್ನೇಹಿತರೆ, ಭೂಮಿಯ ಮೇಲೆ ಸಾವಿರಾರು ವರ್ಷಗಳ ಹಿಂದೆ ಬಿಡಿಸಿದ ಚಿತ್ರಗಳು. ಆದರೆ ಅವನ್ನು ನಾವು ನೆಲದಿಂದ ನೋಡಲು ಸಾಧ್ಯವಿಲ್ಲ, ಆಕಾಶದಿಂದ ಮಾತ್ರವೇ ಕಾಣಿಸುತ್ತವೆ. ಹೀಗಾದರೆ ಆ ಕಾಲದಲ್ಲಿ ವಿಮಾನಗಳಿಲ್ಲದೆ ಹೇಗೆ ಸಾಧ್ಯವಾಯಿತು?
ಪೆರು ದೇಶದ ಮರುಭೂಮಿಯಲ್ಲಿ ಸುಮಾರು 2000 ವರ್ಷಗಳ ಹಿಂದೆ ಬಿಡಿಸಿದ ದೊಡ್ಡ ದೊಡ್ಡ ರೇಖಾಚಿತ್ರಗಳು.
ಹಕ್ಕಿಗಳು, ಪ್ರಾಣಿಗಳು, ಮಾನವ ಆಕೃತಿಗಳು, ಜ್ಯಾಮಿತಿಯ ಆಕಾರಗಳು, ನೂರಾರು ಚಿತ್ರಗಳು. ಪ್ರತಿ ಚಿತ್ರ ಸಾವಿರಾರು ಮೀಟರ್ ಉದ್ದವಿದೆ. ಅವು ನೆಲದಿಂದ ನೋಡಿದರೆ ಕಾಣುವುದೇ ಇಲ್ಲ, ಆಕಾಶದಿಂದ ಹಾರುವಾಗ ಮಾತ್ರ ಸ್ಪಷ್ಟವಾಗಿ ಕಾಣಿಸುತ್ತವೆ. ಈ ರೇಖೆಗಳು ಹೇಗೆ ಉಳಿದುಕೊಂಡಿವೆ ಎಂದು ನೋಡುವುದಾದರೆ, ಮರುಭೂಮಿಯ ಹವಾಮಾನ ಅತ್ಯಂತ ಒಣ, ಮಳೆ ಇಲ್ಲದ ಕಾರಣ ನಾಶವಾಗಿಲ್ಲ. ಶತಮಾನಗಳಿಂದ ಅವು ಹಾಗೆಯೇ ಉಳಿದುಕೊಂಡಿವೆ. ಯಾರು ಈ ಚಿತ್ರಗಳನ್ನು ಬರೆದರು, ಏಕೆ ಬರೆದರು ಎಂದು, ಆ ಕಾಲದಲ್ಲಿ ವಿಮಾನಗಳಿಲ್ಲದಿದ್ದರೂ ಆಕಾಶದಿಂದ ಮಾತ್ರ ಕಾಣುವ ಚಿತ್ರಗಳನ್ನು ಹೇಗೆ ಬಿಡಿಸಿದರು ಎಂಬುದೇ ರಹಸ್ಯ. ಇದರ ಸಿದ್ಧಾಂತಗಳ ಬಗ್ಗೆ ಕೆದಕಿದಾಗ ಕೆಲವರು ನಂಬುತ್ತಾರೆ, ಇದು ದೇವರ ಪೂಜೆಗೆ ಹಾಕಿದ ಬೃಹತ್ ಚಿಹ್ನೆಗಳು, ದೇವರುಗಳು ಆಕಾಶದಿಂದ ನೋಡಿ ಸಂತೋಷ ಪಡಬೇಕು ಎಂದು ಅವರು ನಂಬುತ್ತಾರೆ. ಇನ್ನು ಕೆಲವರು ಹೇಳುತ್ತಾರೆ, ಏಲಿಯನ್ಗಳಿಗೆ ದಾರಿ ತೋರಿಸಲು ಮಾಡಿದ ಗುರುತುಗಳು ಇರಬಹುದೆಂದು. ವಿಜ್ಞಾನಿಗಳಿಗೂ ಕೂಡ ಇದಕ್ಕೆ ಸ್ಪಷ್ಟ ಉತ್ತರ ಕೊಡಲು ಸಾಧ್ಯವಾಗಿಲ್ಲ. ಈ Nazca Lines ಇಂದು ಯುನೆಸ್ಕೋ ವಿಶ್ವ ಹೆರಿಟೇಜ್ನ ತಾಣವಾಗಿದೆ. ಆಕಾಶದಲ್ಲಿ ಹಾರುವಾಗ ಈ ಚಿತ್ರಗಳನ್ನು ನೋಡಿದರೆ ಅದು ನಮ್ಮಲ್ಲಿ ಒಂದು ಪ್ರಶ್ನೆ ಮೂಡಿಸುತ್ತದೆ, ನಾವು ಅರಿಯದ ಒಂದು ಜ್ಞಾನ ನಮ್ಮ ಹಿಂದಿನ ನಾಗರಿಕತೆಗಳಿಗೆ ಇದ್ದಿತ್ತಾ ಎಂದು. Hessdalen Lights, ನಾರ್ವೆಯ ಆಕಾಶದ ರಹಸ್ಯ ಬೆಳಕುಗಳು. ನಾರ್ವೆ ದೇಶದ ಹೆಸ್ಡಾಲೆನ್ ವ್ಯಾಲಿ ಎಂಬ ಕಣಿವೆಯಲ್ಲಿ ಕಾಣಿಸಿಕೊಳ್ಳುವ ಅದ್ಭುತ ಬೆಳಕುಗಳು. ರಾತ್ರಿ ಕತ್ತಲೆಯಲ್ಲಿ ಆಕಾಶದಲ್ಲಿ ತೇಲುತ್ತಿರುವ ಅಪರೂಪದ ಬೆಳಕುಗಳು ಕೆಲವು ನಿಮಿಷಗಳು ಅಲ್ಲ, ಕೆಲವೊಮ್ಮೆ ಗಂಟೆಗಳ ಕಾಲ ತೇಲುತ್ತವೆ.
ಅವು ಏನು? ನಕ್ಷತ್ರವೋ, UFOಗಳೋ ಅಥವಾ ವಿಜ್ಞಾನಕ್ಕೂ ತಿಳಿಯದ ಶಕ್ತಿ ಏನವು ಎಂದು ತಿಳಿದುಕೊಳ್ಳೋಣ.
ಹೆಸ್ಡಾಲೆನ್ ವ್ಯಾಲಿಯಲ್ಲಿ ಈ ಅಜ್ಞಾತ ಬೆಳಕುಗಳು 1930ರ ದಶಕದಿಂದ ಕಾಣಿಸುತ್ತಿವೆ.
ಬಣ್ಣ ಬದಲಿಸುತ್ತಾ ಕೆಂಪು, ನೀಲಿ, ಹಳದಿ, ಕೆಲವೊಮ್ಮೆ ಹಸಿರು ಬೆಳಕಿನಂತೆ ಆಕಾಶದಲ್ಲಿ ತೇಲುತ್ತವೆ. ವಿಶೇಷವೆಂದರೆ ಇವು ತೇಲುವ ದಿಕ್ಕು ಯಾವತ್ತೂ ಊಹಿಸಲಾಗುವುದಿಲ್ಲ. ಕೆಲವೊಮ್ಮೆ ಎತ್ತರಕ್ಕೆ ಹಾರುತ್ತವೆ, ಮತ್ತೆ ಕೆಲವೊಮ್ಮೆ ನೆಲಕ್ಕೆ ಹತ್ತಿರವಾಗಿ ಸುತ್ತಾಡುತ್ತವೆ. ಸ್ಥಳೀಯರು ಇದನ್ನು Hessdalen Lights ಎಂದು ಕರೆಯುತ್ತಾರೆ. ಇನ್ನು ವೈಜ್ಞಾನಿಕ ಪ್ರಯತ್ನಗಳನ್ನು ನೋಡುವುದಾದರೆ, ವಿಜ್ಞಾನಿಗಳು ಹಲವು ವರ್ಷಗಳಿಂದ ಈ ಬೆಳಕಿನ ಮೂಲವನ್ನು ಪತ್ತೆ ಹಚ್ಚಲು ಪ್ರಯತ್ನಿಸಿದ್ದಾರೆ. ಇದು ಅಯೋನೈಸ್ಡ್ ಗ್ಯಾಸ್ ಪಾರ್ಟಿಕಲ್ಸ್ ಅಂದರೆ ಪ್ಲಾಸ್ಮಾ ಇರಬಹುದು ಅಂತಲೂ, ಭೂಮಿಯೊಳಗಿನ ಖನಿಜಗಳು ಮತ್ತು ವಾಯು ಸಂಯೋಜನೆಗಳಿಂದ ಬೆಳಕು ಮೂಡಿರಬಹುದು ಎಂದು ಊಹಿಸಿದ್ದಾರೆ. ಆದರೆ ಇನ್ನೂ ಸ್ಪಷ್ಟ ಕಾರಣ ಪತ್ತೆಯಾಗಿಲ್ಲ. ಕೆಲ UFO ಹಂಟರ್ಗಳು ಹೇಳುತ್ತಾರೆ, ಇದು ಬಾಹ್ಯಾಕಾಶ ಜಗತ್ತಿನ ನೌಕೆಗಳ ಬೆಳಕು ಆಗಿರಬಹುದೆಂದು. ಏಕೆಂದರೆ ಇವು ಆಕಸ್ಮಿಕವಾಗಿ ಕಾಣಿಸಿಕೊಳ್ಳುತ್ತವೆ ಮತ್ತು ತಕ್ಷಣ ಮಾಯವಾಗುತ್ತವೆ. ಒಟ್ಟಿನಲ್ಲಿ Hessdalen Lights ಇಂದಿಗೂ ವಿಜ್ಞಾನಕ್ಕೆ ಸವಾಲಾಗಿದೆ. ಈ ಬೆಳಕನ್ನು ನೋಡಿದವರು ಅದನ್ನು ಮರೆಯಲಾಗುವುದಿಲ್ಲ, ಏಕೆಂದರೆ ಅದು ನಿಸರ್ಗದ ಒಂದು ಮೌನ ರಹಸ್ಯವಾಗಿದೆ. Devil's Kettle ಅಮೆರಿಕದ ಮಿನ್ನಿಸೋಟಾ ರಾಜ್ಯದ ಜಡ್ಜ್ C R ಮ್ಯಾಗ್ನಿ ಸ್ಟೇಟ್ ಪಾರ್ಕ್ನಲ್ಲಿರುವ ಜಲಪಾತದ ಒಂದು ವಿಚಿತ್ರ ಸ್ಥಳವಾಗಿದೆ. ನದಿಯೊಂದು ಹರಿಯುತ್ತಿರುವುದನ್ನು ನೋಡಿದ್ದೇವೆ, ಆದರೆ ಅದು ಅರ್ಧಕ್ಕೆ ವಿಭಜಿಸಿ ಒಂದು ಭಾಗ ಎಲ್ಲಿಗೆ ಹೋಗುತ್ತದೆ ಅನ್ನೋದು ಯಾರಿಗೂ ಗೊತ್ತಿಲ್ಲದ ಸಂಗತಿ. ಇದು ಕಟ್ಟುಕತೆಯಲ್ಲ, ಇದು Devil's Kettle ವಾಟರ್ಫಾಲ್ ಆಗಿದೆ. ಬ್ಲೂ ರಿವರ್ ಅನ್ನುವ ನದಿಯೊಂದು ಜಲಪಾತದ ಬಳಿ ಎರಡು ಭಾಗಗಳಾಗಿ ವಿಭಜನೆ ಆಗುತ್ತದೆ. ವಿಭಜಿಸಿದ ಎಡಭಾಗದ ನದಿಯ ನೀರು ಸಾಮಾನ್ಯವಾಗಿ ಹರಿಯುತ್ತದೆ, ಆದರೆ ಬಲಭಾಗದ ನೀರು ಒಂದು ಬೃಹತ್ ರಂಧ್ರದ ಒಳಗೆ ಬೀಳುತ್ತದೆ. ನಂತರ ಅದು ಎಲ್ಲಿಗೆ ಹೋಗುತ್ತದೆ ಅನ್ನೋದೇ ಯಾರಿಗೂ ತಿಳಿಯದ ಸಂಗತಿ. ಇಲ್ಲಿ ಹಲವು ಪ್ರಯೋಗಗಳನ್ನು ಮಾಡಿ ನೋಡಲಾಗಿದೆ. ವಿಜ್ಞಾನಿಗಳು ಬಣ್ಣ ಹಾಕಿದ ನೀರು ಹಾಕಿದರು, ಅದು ಮತ್ತೆ ಕೆಳಗೆ ಕಾಣಿಸಲಿಲ್ಲ. ಬಾಳೆಹಣ್ಣು, ಚಿಕ್ಕ ಬಾಟಲಿಗಳು ನೀರಿಗೆ ಹಾಕಿದರು, ಯಾವುದೇ ಮರಳಿ ಬಾರದಂತೆ ನಾಪತ್ತೆಯಾಯಿತು. ಕೆಲವರ ಪ್ರಕಾರ ಇದು ಭೂಮಿಯೊಳಗಿನ ಗುಪ್ತ ಮಾರ್ಗದೊಳಗೆ ಹರಿದು ಹೋಗಬಹುದು. ಇನ್ನು ಕೆಲವರ ಪ್ರಕಾರ ಇದು ಬೇರೆ ಕಡೆ ಸಮುದ್ರಕ್ಕೆ ಅಥವಾ ಸರೋವರಕ್ಕೆ ಹೋಗಬಹುದು ಎಂದು ಊಹಿಸಿದ್ದಾರೆ ಅಥವಾ ನಂಬುತ್ತಾರೆ. ಇನ್ನೂ ಒಂದು ಕುತೂಹಲವೆಂದರೆ, ಈ ಜಲಪಾತದೊಳಗೆ ಹೋಗುವ ನೀರಿನ ಪ್ರಮಾಣವನ್ನು ಮೇಲಿನ ನದಿಯ ಹರಿವು ಜೊತೆ ಹೋಲಿಸಿದಾಗ ಅಷ್ಟೇ ಪ್ರಮಾಣದ ನೀರು ಸಿಗುತ್ತದೆ, ಯಾವುದೇ ವ್ಯತ್ಯಾಸ ಕಂಡು ಬರುವುದಿಲ್ಲ. ಅಂದರೆ ಆ ಬಲಭಾಗದ ನೀರೇ ಎಲ್ಲಿ ಮಾಯವಾಗುತ್ತದೆ ಎಂಬುದೇ ರಹಸ್ಯವಾಗಿದೆ. Devil's Kettle ಎನ್ನುವುದು ಪ್ರಪಂಚದ ಅತ್ಯಂತ ವಿಚಿತ್ರ ನೈಸರ್ಗಿಕ ಅದ್ಭುತಗಳಲ್ಲಿ ಒಂದು. ವಿಜ್ಞಾನಿಗಳಿಗೂ ಇವತ್ತಿಗೂ ಈ ನೀರಿನ ದಾರಿ ಗೊತ್ತಾಗಿಲ್ಲ. ಇದು ಕೇವಲ ಜಲಪಾತವಾಗಿ ಮಾತ್ರ ಉಳಿದಿಲ್ಲ, ನಮಗೆ ಗೊತ್ತಾಗದ ಒಂದು ಅಡಗಿದ ಜಗತ್ತಿನ ಬಾಗಿಲಾಗಿದೆ.
Door to Hell, ತುರ್ಕಮೆನಿಸ್ತಾನದ ನರಕದ ಬಾಗಿಲು. ಮಧ್ಯ ಏಷ್ಯಾದ ತುರ್ಕಮೆನಿಸ್ತಾನ ದೇಶದ ಕರಕುಮ್ ಮರುಭೂಮಿಯ ಮಧ್ಯದಲ್ಲಿರುವ ಒಂದು ಬೃಹತ್ ಅಗ್ನಿಗುಂಡಿಯಾಗಿದೆ. ಮಧ್ಯ ಮರುಭೂಮಿಯಲ್ಲೊಂದು ಬೃಹತ್ ಅಗ್ನಿಗುಂಡಿ ಇರುತ್ತದೆ. ಅದು 50 ವರ್ಷಗಳಿಂದ ಆರದೆ ಉರಿಯುತ್ತಿದೆ. ರಾತ್ರಿ ಅದನ್ನು ನೋಡಿದರೆ ನರಕದ ಬಾಗಿಲೇ ತೆರೆದಿದೆಯೇನೋ ಅನ್ನಿಸುತ್ತದೆ. ಈ ಅಗ್ನಿಗುಂಡಿಯನ್ನು ಸ್ಥಳೀಯರು ಡೋರ್ ಟು ಹೆಲ್ ಅಂದರೆ ನರಕದ ಬಾಗಿಲು ಅಥವಾ ಹೆಲ್ಸ್ ಗೇಟ್ ಎಂದು ಕರೆಯುತ್ತಾರೆ. ಇದರ ವ್ಯಾಸ ಸುಮಾರು 70 ಮೀಟರ್, ಆಳ 20 ಮೀಟರ್. ಒಳಗೆ 24 ಗಂಟೆಯೂ ಬೆಂಕಿ ಹೊತ್ತಿಕೊಂಡೇ ಉರಿಯುತ್ತಿದೆ. ಅದು ಇವತ್ತಿಗೂ ನಂದಿಲ್ಲ. ಇದು ಹೇಗೆ ಉಂಟಾಯಿತು ಎಂದರೆ 1971ರಲ್ಲಿ ಭೂವಿಜ್ಞಾನಿಗಳು ಇಲ್ಲಿ ಪ್ರಾಕೃತಿಕ ಅನಿಲ ಅಂದರೆ ನ್ಯಾಚುರಲ್ ಗ್ಯಾಸ್ ಹುಡುಕುತ್ತಿದ್ದರು. ಅಕಸ್ಮಾತ್ ಭೂಮಿ ಕುಸಿದು ದೊಡ್ಡ ರಂಧ್ರ ಅಂದರೆ ಕ್ರೇಟರ್ ಉಂಟಾಯಿತು. ಅದರಿಂದ ಅಪಾರ ಪ್ರಮಾಣದ ಮೀಥೇನ್ ಗ್ಯಾಸ್ ಹೊರಬರುತ್ತಿತ್ತು. ಅದನ್ನು ನಿಯಂತ್ರಿಸಲು ಅವರು ಬೆಂಕಿ ಹಚ್ಚಿದರು. ಅಲ್ಪ ಸಮಯದಲ್ಲೇ ಗ್ಯಾಸ್ ಮುಗಿದು ಹೋಗುತ್ತದೆ ಎಂದು ಅವರು ಭಾವಿಸಿದ್ದರು. ಆದರೆ ಅದು ನಂದಲಿಲ್ಲ, ಇಂದಿಗೂ ಉರಿಯುತ್ತಿದೆ. ಇಷ್ಟು ವರ್ಷಗಳಿಂದ ಈ ಬೆಂಕಿ ಹೇಗೆ ನಂದದೆ ಉಳಿದಿದೆ? ಇಷ್ಟು ಗ್ಯಾಸ್ ಭೂಮಿಯೊಳಗೆ ಇನ್ನೂ ಎಷ್ಟು ಪ್ರಮಾಣದಲ್ಲಿದೆ? ಭೂಮಿಯೊಳಗಿನ ಶಕ್ತಿ ಎಷ್ಟು ಅಪಾರ ಎನ್ನುವುದಕ್ಕೆ ಇದು ಒಂದು ಉದಾಹರಣೆ. ಇದು ಇಂದಿಗೂ ರಹಸ್ಯವಾಗಿಯೇ ಉಳಿದಿದೆ. ಡೋರ್ ಟು ಹೆಲ್ ಈಗ ಪ್ರವಾಸಿಗರನ್ನು ಸೆಳೆಯುವ ಸ್ಥಳವಾಗಿದೆ. ಆದರೆ ಇದನ್ನು ನೋಡಿದವರು ಹೇಳುತ್ತಾರೆ, ಇದು ಕೇವಲ ನಿಸರ್ಗದ ದೃಶ್ಯವಲ್ಲ, ಇದು ಭೂಮಿಯ ಒಳಗಿನ ಶಕ್ತಿ ಮತ್ತು ನಮ್ಮ ಅಜ್ಞಾನಕ್ಕೆ ಒಂದು ಎಚ್ಚರಿಕೆಯ ಗಂಟೆಯಾಗಿದೆ. Aokigahara Forest ಜಪಾನ್ನ ಆತ್ಮಗಳ ಕಾಡು ಎಂದೇ ಪ್ರಸಿದ್ಧಿ. ಫ್ಯೂಜಿಯ ಪರ್ವತದ ತಪ್ಪಲಿನಲ್ಲಿರುವ ಜಪಾನ್ನಲ್ಲಿರುವ ಈ ಕಾಡನ್ನು ಆತ್ಮಹತ್ಯೆಗಳ ಕಾಡು ಅಥವಾ ಸುಸೈಡ್ ಫಾರೆಸ್ಟ್ ಎಂದು ಕರೆಯಲಾಗುತ್ತದೆ. ಭಯಾನಕ ನಿಶ್ಶಬ್ದ ಮರಗಳಿಂದ ತುಂಬಿದ ಗಾಢವಾದ ಕಾಡು. ಜಪಾನ್ನಲ್ಲೂ ಇಂತಹ ಡಾರ್ಕ್ ರಹಸ್ಯವೊಂದು ಇರುವುದೆಂದರೆ ನಂಬುತ್ತೀರಾ? ಹೌದು, ಈ ಕಾಡಿನಲ್ಲಿ ನೂರಾರು ಜನರು ತಮ್ಮ ಜೀವನ ಕೊನೆಗೊಳಿಸಿಕೊಂಡಿದ್ದಾರೆ. ಸರ್ಕಾರ ಈ ಪ್ರದೇಶದ ಹೊರಾಂಗಣದಲ್ಲಿ ಸೂಚನಾ ಬೋರ್ಡ್ ಹಾಕಿದೆ. ಅದು ನಿಮ್ಮ ಪ್ರೀತಿ ಪಾತ್ರರನ್ನು ಒಂದು ಬಾರಿ ನೆನೆಸಿಕೊಳ್ಳಿ ಎಂಬ ಸಂದೇಶವನ್ನು ಇಲ್ಲಿ ನೇತಾಕಲಾಗಿದೆ. ಜಪಾನ್ನಲ್ಲಿ ಆತ್ಮಹತ್ಯೆ ಎಂಬುದು ಸೋಷಿಯಲಾಜಿಕಲ್ ಇಶ್ಯೂ ಆಗಿ ಕಾಣಲ್ಪಡುತ್ತದೆ. ಹಾಗಾಗಿ ಇಲ್ಲಿ ಪೊಲೀಸ್ ಪಟ್ರೋಲಿಂಗ್ ಅಂದರೆ ಗಸ್ತು ತಿರುಗುತ್ತಾರೆ ಹಾಗೂ ಸರ್ಚ್ ಟರ್ಮ್ಸ್ ಕೂಡ ಇರುತ್ತವೆ. ಕೆಲವೊಮ್ಮೆ ಮನುಷ್ಯರು ಅಲ್ಲಿಗೆ ಹೋಗಿ ಮರಳಿ ಬರೋದೇ ಇಲ್ಲ. ಕೆಲವು ದುಷ್ಟ ಶಕ್ತಿಗಳಿರುವ ಪ್ರದೇಶವೆಂಬ ನಂಬಿಕೆಯು ಈ ಸ್ಥಳಕ್ಕೆ ಇದೆ. ಸ್ಥಳೀಯರು ಹೇಳುವ ಪ್ರಕಾರ ಈ ಕಾಡಿನಲ್ಲಿ ಸತ್ತವರ ಆತ್ಮಗಳು ತಿರುಗಾಡುತ್ತವೆಯಂತೆ. ಸ್ಟ್ರೇಂಜ್ ಅನುಭವಗಳು, ನೆರಳಿನ ಆಕೃತಿಗಳು ಇಲ್ಲಿ ಅನುಭವಕ್ಕೆ ಬರುತ್ತವೆ. Aokigahara ಅಂದರೆ ಕೇವಲ ಒಂದು ಕಾಡು ಅಲ್ಲ, ಅದು ಮಾನವ ಮನಸ್ಸಿನ ಘನತೆಯ ಪ್ರತಿಬಿಂಬ ಮತ್ತು ಬದುಕಿನ ಮೌಲ್ಯವನ್ನು ತಿಳಿಸುವ ಒಂದು ಭೇಟಿಯ ಸ್ಥಳವಾಗಿದೆ. ಇವತ್ತು ನಾವು ನೋಡಿದ 5 ರಹಸ್ಯ ಸ್ಥಳಗಳಲ್ಲಿಯೂ ಕೂಡ ಒಂದು ಸಾಮಾನ್ಯ ಅಂಶ ಕಂಡುಬರುತ್ತದೆ. ನಾವು ತಿಳಿಯದ, ಅಳತೆ ಮಾಡಲಾಗದ ಒಂದು ಶಕ್ತಿ ಪ್ರಪಂಚದಲ್ಲಿ ಇನ್ನೂ ಇದೆ ಎಂಬ ಸತ್ಯ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ Secret ಲೋಕ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಏಕೆಂದರೆ ಮುಂದೆ ಇನ್ನೂ ಇಂತಹ ರಹಸ್ಯ ವಿಡಿಯೋಗಳನ್ನು ನಿಮ್ಮ ಮುಂದೆ ನಾನು ತೆರೆದಿಡಲಿದ್ದೇನೆ.